Hello friends, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇವತ್ತು ಕೂಡ ಒಂದು ವ್ಲಾಗ್ ಜೊತೆ ಬಂದಿದ್ದೀನಿ. ಸೊ ಇದು ಬಂದು ನಾನು ಲಾಸ್ಟ್ ವ್ಲಾಗಲ್ಲಿ ನಿಮಗೆ ಹೇಳಿದ್ದೆ, ಓಂ ಶಕ್ತಿ ಟ್ರಿಪ್ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ. ಸೊ ಅಲ್ಲಿಂದ ನಾನು ಇರ್ಮುಡಿ ಏನಿತ್ತು, ಸೊ ಅದರಿಂದ ಕಾಯಿ, ಅಕ್ಕಿ ಮತ್ತು ಅಲ್ಲಿಂದ prasada ತಂದಿದ್ದಂಥ ಲಾಡು ಎಲ್ಲ ಇತ್ತು. ಸೊ ಇವಾಗ ಅಲ್ಲಿ ಕೊಟ್ಟಿರೋವಂಥ ಅಕ್ಕಿ ಮತ್ತು ಕಾಯಲ್ಲಿ ನಾವು ಸ್ವೀಟ್ ಏನಾದರೂ ಮಾಡಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಇವತ್ತು ಅದನ್ನು ಮಾಡಿ ಮುಗಿಸೋಣ, prasada ಎಲ್ಲ ಮಾಡಿ ಎಲ್ರಿಗೂ ಹಂಚೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ನೋಡ್ಬೋದು, ಅಡುಗೆ ಮನೆಯೆಲ್ಲ ಫುಲ್ ಎಲ್ಲ ಕ್ಲೀನ್ ಮಾಡಿ ಮತ್ತು ಸಂಜೆ ಮನೆಯೆಲ್ಲ ಕ್ಲೀನ್ ಮಾಡಿ ಫಸ್ಟಿಗೆ ನಾನು prasada ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಸೊ ಇದ್ರ ಜೊತೆ ನನಗೆ ಒಂದು ಮುಷ್ಟಿಯಷ್ಟು ಅಕ್ಕಿನ ಕೊಟ್ಟಿದ್ದರು, ಒಂದು 3 ಮುಷ್ಟಿಯಷ್ಟು ಅಕ್ಕಿನ ಕೊಟ್ಟಿರ್ತಾರೆ. ಸೊ ಅದರಲ್ಲಿ ನಾನು ಮನೇಲಿ ಸ್ವಲ್ಪ ಅರ್ಧ ಲೋಟದಷ್ಟು ಅಕ್ಕಿನ ಹಾಕ್ಕೋತಾ ಇದ್ದೀನಿ. ಹಾಗೆ ಒಂದು ಸಣ್ಣ ಕಪ್ಪಲ್ಲಿ ಹೆಸರುಬೇಳೆನ ಹಾಕ್ಕೋತಾ ಇದ್ದೀನಿ. ಸೊ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಇದಕ್ಕೆ 1:4, 1:4 ಅಂದರೆ ಒಂದು ಲೋಟ ಅಕ್ಕಿ ಹಾಕಿದ್ರೆ 4 ಲೋಟ ನೀರು ಹಾಕಿ ಸ್ವಲ್ಪ ಸಾಲಿಡ್ food ಥರ ಮಾಡ್ಕೋಬೇಕು. ಸೊ ಗಂಜಿ ಅನ್ನೋ ಥರ ಮಾಡ್ಕೋಬೇಕು. ಸೊ ಆವಾಗ ಸ್ವೀಟ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನಾನಿವಾಗ ಅದನ್ನು ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಈಗ ಒಂದು ಕುಕ್ಕರಲ್ಲಿ ಎಲ್ಲನೂ ಹಾಕ್ಕೊಂಡು ಕ್ಲೀನಾಗಿ ವಾಶ್ ಮಾಡಿ, ಸೊ ಇವಾಗ ಅದು ಎಷ್ಟು ಬೇಕು ನೀರು ನೋಡಿಕೊಂಡು 1:4 ನೋಡಿಕೊಂಡು ಹಾಕೋತಾ ಇದ್ದೀನಿ. ಸೊ ಹಾಕ್ಕೊಂಡು ಇದನ್ನು ಸ್ವಲ್ಪ ಸಾಲ್ಟ್ ಹಾಕಿ ಇಡಬೇಕಾಗತ್ತೆ. ಸೊ ಸಾಲ್ಟ್ ಯಾಕೆ ಹಾಕಬೇಕು ಅಂದರೆ, ಸ್ವೀಟ್ ಮಾಡುವಾಗ ಸ್ವಲ್ಪ ಸಾಲ್ಟ್ ಹಾಕಿದ್ರೆ ಸ್ವೀಟು ತುಂಬ ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಸ್ವಲ್ಪ ಸಾಲ್ಟನ್ನು ಹಾಕೋತಾ ಇದ್ದೀನಿ. ಸೊ ಹಾಗೆ ಯಾವುದೇ ಅಡುಗೆ ಮಾಡಬೇಕಾದ್ರೆ, ನಾವು ದೇವ್ರಿಗೆ ನೈವೇದ್ಯ ಮಾಡಬೇಕಾದ್ರೆ, ಇಲ್ಲ ದೇವ್ರ prasada ಏನಾದ್ರು ಮಾಡಬೇಕಾದ್ರೆ ನಾವು ಫಸ್ಟು ಅಗ್ನಿ ಪೂಜೆನ ಮಾಡ್ಕೋಬೇಕಾಗತ್ತೆ. ಸೊ ಅಡುಗೆ ಮನೆಯಲ್ಲಿ ನಾವು ಏನು ಅಡುಗೆ ಮಾಡುವಂಥ ಗ್ಯಾಸ್ ಒಲೆ ಏನಿದೆ, ಸೊ ಅದನ್ನು ನಾವು ಅಗ್ನಿ ದೇವನ್ನ ನೆನೆಸ್ಕೊಂಡು ಪೂಜೆನ ಮಾಡ್ಕೋಬೇಕಾಗತ್ತೆ. ಸೊ ಹಾಗೆ ನಾನು ಅರ್ಶಿನ ಕುಂಕುಮ ಹೂವು ಎಲ್ಲ ಇಟ್ಟು ಅದಕ್ಕೆ ಒಂದೆರಡು ಕಡ್ಡಿ ಕೂಡ ಅಂಟಿಸ್ದೆ. ಸೊ ಕಡ್ಡಿ ಎಲ್ಲ ಅಂಟಿಸಿ ಪೂಜೆ ಎಲ್ಲ ಆದಮೇಲೆ ನಾನು ಸ್ವಲ್ಪ ಸಾಲ್ಟನ್ನು ಹಾಕ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದು 2ರಿಂದ 3 ವಿಷಲ್ನ ಕೂಗಿಸ್ಕೋತೀನಿ. ಸೊ ಅಷ್ಟರಲ್ಲಿ ದೇವ್ರ ಮನೆಯೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂಥೇಳಿ ಬಂದೆ. ಸೊ ದೇವ್ರ ಮನೆಯೂ ಕೂಡ ಎಲ್ಲ ಕ್ಲೀನ್ ಆಯಿತು. ಸೊ ಅಷ್ಟರಲ್ಲಿ ವಿಷಲ್ ಕೂಡ ಹೋಗಿತ್ತು.
ಸೊ ಇವಾಗ ಇದನ್ನು ರೆಡಿ ಮಾಡ್ಕೊಬಿಡೋಣ ಬೇಗ ಬೇಗ ಅಂಥೇಳಿ ಮಾಡ್ಕೋತಾ ಇದ್ದೀನಿ. ಸೊ ನೋಡ್ಬೋದು, ತುಂಬ ಸಾಫ್ಟಾಗಿ ತುಂಬ ಮೆತ್ತ ಮೆತ್ತಗೆ ರೈಸು ಕೂಡ ಆಗಿದೆ. ಸೊ ಇದಕ್ಕೆ ನಾನು ತುಂಬ ಸಿಂಪಲ್ಲಾಗಿ ಇವತ್ತು ಬೆಲ್ಲ ಏನೂ ಹಾಕ್ತಾಯಿಲ್ಲ, ಸಕ್ಕರೆ ಪೊಂಗಲ್ ಥರ ಮಾಡ್ಕೋತಾ ಇದ್ದೀನಿ. ಸೊ ಬೆಲ್ಲ ಇರಲಿಲ್ಲ, ಹಾಗಾಗಿ ಸಕ್ಕರೆ ಇರೋದ್ರಲ್ಲೇ ಮಾಡೋಣ ಅಂಥೇಳಿ ಸಕ್ಕರೆಯಲ್ಲಿ ಪೊಂಗಲ್ನ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಂದು ಸಣ್ಣ ಕಪ್ಪಲ್ಲಿ ಹೆಸರುಬೇಳೆ ಮತ್ತು ಒಂದು ಅರ್ಧ ಲೋಟ ಅಕ್ಕಿನ ಹಾಕಿದ್ದೆ. ಸೊ ಅದಕ್ಕೆ ನಾನು ಒಂದು 2ರಿಂದ 3 ಕಪ್ಪಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಸಕ್ಕರೆ ಪೊಂಗಲ್ಲು, ಒಂಥರ ಚೆನ್ನಾಗಿರುತ್ತೆ. ಸೊ ನಾವು ಬೆಲ್ಲ ಹಾಕಿ ಮಾಡೋದು ಅದು ಒಂಥರ ಟೇಸ್ಟ್ ಕೊಟ್ಟರೆ, ಸೊ ಸಕ್ಕರೆ ಪೊಂಗಲ್ಲು ತುಂಬಾ ಚೆನ್ನಾಗಿರುತ್ತೆ. ಆಲ್ಮೋಸ್ಟು ಸಂಕ್ರಾಂತಿ ಹಬ್ಬದಲ್ಲಿ ಸಕ್ಕರೆ ಪೊಂಗಲ್ಲು ಜಾಸ್ತಿ ಮಾಡ್ತಾರೆ. ನಾನು ಹಬ್ಬದಲ್ಲಿ ಯಾವುದೇ ಥರ ಅಡುಗೆಗಳು ನಾನು ಸರಿಯಾಗಿ ಮಾಡಿರಲಿಲ್ಲ, ಏಕೆಂದರೆ ಮಾಲೆ ಹಾಕಿಸ್ಕೊಂಡು ಬಂದಿದ್ದೆ, ಮತ್ತು ಅದ್ರ ನೆಕ್ಸ್ಟು ಜಾತ್ರೆಗೆಲ್ಲ ಹೋಗಿ ಬಂದಿದ್ವಿ, ತುಂಬಾ ಟಯರ್ಡ್ ಆಗಿತ್ತು. ಸೊ ಈ ಸತಿ ಸಂಕ್ರಾಂತಿ ಹಬ್ಬ ನಾನು ಸರಿಯಾಗೇನು ಮನೇಲಿ ಸ್ವೀಟ್ ಆಗಲಿ ಏನೂ ಮಾಡಿರಲಿಲ್ಲ. ಜಸ್ಟ್ ಕಡಲೆಕಾಯಿ, ಕಬ್ಬು ಇದನ್ನೆಲ್ಲ ಇಟ್ಟು ಹಾಗೆ ದೇವ್ರ ಹತ್ರ ಪೂಜೆ ಮಾಡಿದ್ದೆ ಅಷ್ಟೇ. ಸೊ ಸಕ್ಕರೆ ಪೊಂಗಲ್ ಹೇಗಿದ್ರೂ ನಾವು ಪ್ರಸಾದ ಮಾಡಬೇಕಾದ್ರೆ ಮಾಡ್ತೀನಲ್ಲ ಅಂಥೇಳಿ ಮಾಡಿರಲಿಲ್ಲ. ಸೊ ಸಕ್ಕರೆನೆಲ್ಲ ಹಾಕ್ಕೊಂಡು, ನೀರೇನು ಬೇಕಾಗಲ್ಲ, ಸಕ್ಕರೆ ಹಾಕಿದ್ರೆ ಸಕ್ಕರೆ ಪಾಕದಲ್ಲೇ ರೈಸು ಕರೆಕ್ಟ್ ಮೆಷರ್ಮೆಂಟಿಗೆ ಬರುತ್ತೆ. ಸೊ ಅದಾದಮೇಲೆ ಈ ಕಡೆ ಇನ್ನೊಂದು ಬಾಣಲಿ ಇಟ್ಕೊಂಡು ಸ್ವಲ್ಪ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡೆಲ್ಲನೂ ಹುರ್ಕೋತಾ ಇದ್ದೀನಿ. ಅದ್ರ ಜೊತೆ ನಾನಿಲ್ಲಿ ಕಾಯಿ ತುರಿನೂ ಕೂಡ ಹಾಕೋತಾ ಇದ್ದೀನಿ. ಯಾಕಂದರೆ ನಾವು 5 ಡೇಸ್ journey ಆಗಿದ್ದರಿಂದ ಅಲ್ಲಿ ಇರುಮುಡಿಯಲ್ಲಿ ಕೊಟ್ಟಿರೋವಂಥ ಕಾಯಿ ಸ್ವಲ್ಪ ಬೂಸ್ಟ್ ಬಂದಂಗೆ ಆಗಿತ್ತು. ಏಕೆಂದರೆ ಅದು ಇರುಮುಡಿ ಬ್ಯಾಗಲ್ಲೇ ಇಟ್ಟಿರೋದ್ರಿಂದ ಅದು ಸ್ವಲ್ಪ ಬೂಸ್ಟ್ ಬಂದಂಗೆ ಆಗಿತ್ತು. ಸೊ ಅದಕ್ಕೆ ಅದನ್ನು ಕ್ಲೀನಾಗೆಲ್ಲ ತೆಗೆದು ವಾಶ್ ಮಾಡಿ ಅದನ್ನು ತುಪ್ಪದಲ್ಲಿ ಫ್ರೈ ಮಾಡಿ ಹಾಕೋತಾ ಇದ್ದೀನಿ. ಯಾಕಂದರೆ ಅದರಲ್ಲಿ ಏನಿದೆ ಬ್ಯಾಡ್ ಸ್ಮೆಲ್ ಏನಿರುತ್ತೆ, ಸೊ ಅದು ಹೋಗುತ್ತೆ, ಕಂಪ್ಲೀಟಾಗಿ ಹೋಗುತ್ತೆ ತುಪ್ಪದಲ್ಲಿ ಹುರಿಯೋದ್ರಿಂದ ಅಂಥೇಳಿ ಆ ರೀತಿ ಮಾಡಿಕೊಂಡು ಹಾಕೋತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿತ್ತು, ಫ್ಲೇವರ್ ಕೂಡ ತುಂಬ ಚೆನ್ನಾಗಿತ್ತು. ಸೊ ಹಾಗೆ ಲಾಸ್ಟಲ್ಲಿ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಕೂಡ ಹಾಕೋತಾ ಇದ್ದೀನಿ. ಏಲಕ್ಕಿ ಪೌಡರ್ ಹಾಕ್ಕೊಂಡ್ರೆ ಸ್ವೀಟ್ ಪೊಂಗಲ್ ರೆಡಿ ಆಗುತ್ತೆ. ಸಕ್ಕರೆ ಪೊಂಗಲ್ಲು ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಮಾಡಿದ್ದಾದಮೇಲೆ ನಾನು ಈಗ ಫಸ್ಟಿಗೆ ದೇವ್ರ ಹತ್ರ ಇಟ್ಟು ನೈವೇದ್ಯ ಮಾಡಿ ಆನಂತರ ಎಲ್ರಿಗೂ ಹಂಚಬೇಕಲ್ವ, ಸೊ ಹಂಚ್ಬಿಡೋಣ, ಒಂದು 2ರಿಂದ 3 ಮನೆಗಾದರೂ ಕೊಡಬೇಕು ಪ್ರಸಾದನ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈಗ ನೋಡ್ಬೋದು ನಾನು ದೇವ್ರ ಮನೆಗೆ ಬಂದಿದ್ದೀನಿ. ಸೊ ದೇವ್ರ ಮನೆಗೆ ಬಂದು ಇಲ್ಲೂ ಕೂಡ ನೈವೇದ್ಯ ತಂದು ಇಟ್ಟಿದ್ದೀನಿ. ಹಾಗೆ ಹೊಸ ಫೋಟೋ ಕೂಡ ತಂದಿದ್ದೆ ಓಂ ಶಕ್ತಿ ತಾಯಿದು.
ಫೋಟೋ ಕೂಡ ತಂದಿದ್ದೆ. ಸೊ ಫೋಟೋ ಹತ್ರ ಪ್ರಸಾದನ ಇಟ್ಟು, ಹಾಗೆ ಗೋಲ್ಡನ್ ಟೆಂಪಲಲ್ಲಿ ಒಂದು ಲಕ್ಷ್ಮಿ ಫೋಟೋನು ಕೂಡ ಕೊಟ್ಟಿದ್ದರು, ಅದನ್ನು ಕೂಡ ಅಲ್ಲೇ ಇಟ್ಟಿದ್ದೀನಿ. ಸೊ <clears throat> ಹಾಗೆ ಮಾಲೆ ಏನು ಬಿಚ್ಚಿದ್ದೆ, ಸೊ ಮಾಲೆ ಕೂಡ ದೇವ್ರ ಹತ್ರನೇ ಇಟ್ಟಿದ್ದೀನಿ. ದೇವ್ರ ಹತ್ರ ಇಟ್ಟು ನೈವೇದ್ಯ ಎಲ್ಲ ಮಾಡಿ ಈಗ ದೀಪ ಅಂಟಿಸಿ ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾವು ಏನೇ ಮಾಡಿದ್ರೂ ಅದನ್ನು ನಾವು ಮಾಡುವಂಥ ಕೆಲಸ ಪರಿಪೂರ್ಣವಾಗಿ ಆಗಬೇಕು. ಸೊ ಎಲ್ಲೂ ಮಧ್ಯದಲ್ಲಿ ತೊಂದರೆ ಆಗಬಾರ್ದು ಅನ್ನೋ ಒಂದು ವಿಚಾರನ ಇಟ್ಕೊಂಡು ನಾವು ಮಾಡಬೇಕಾಗತ್ತೆ. ಸೊ ನಾನು om shakti ಮಾಲೆ ಹಾಕ್ಕೊಂಡಿದ್ದು ಹಾಗೇ. ಸೊ ನಾವು ಏನೇ ಮಾಡಿದ್ರೂ ಅದು ಪರಿಪೂರ್ಣವಾಗಿ ಆಗಬೇಕು, ಯಾವುದೇ ತೊಂದರೆ ಇಲ್ದಂಗೆ ನಮ್ಮ ಕೆಲಸಗಳಾಗಬೇಕು ಅಂತಲೇ ನಾನು ದೇವ್ರ ಹತ್ರ ಬೇಡಿಕೊಂಡು ಪೂಜೆ ಆಗಲಿ ಏನೇ ಒಂದು ಕೆಲಸ ಆದ್ರೂ ನಾನು ಮಾಡೋದು. ಸೊ ಹಾಗೆ ಅದೇ ಒಂದು ಬೇಡಿಕೆಯಲ್ಲಿ ನಾನು ಪೂಜೆನ ಅಂದರೆ om ಶಕ್ತಿಗೆ ಹೋಗಿ ಯಾತ್ರೆ ಮುಗಿಸ್ಕೊಂಡು ಬಂದೆ. ಸೊ ನಿಜವಾಗ್ಲೂ ಹೇಳಬೇಕು ಅಂದರೆ ನಂದು ಇದು 9 ವರ್ಷಗಳ ಪ್ರಯತ್ನ ಅಂತಲೇ ಹೇಳ್ಬೋದು om ಶಕ್ತಿಗೆ ಹೋಗೋದು. ನಾನು ತುಂಬ ಸತಿ ಹೇಳಿದ್ದೀನಿ, om shakti ದೇವಸ್ಥಾನಕ್ಕೆ ಹೋಗಬೇಕು ಅಂದಾಗೆಲ್ಲ ಏನಾದರೂ ಒಂದು ಅಡೆತಡೆ ಆಗ್ತಾನೇ ಇತ್ತು. ಸೊ ಫೈನಾನ್ಷಿಯಲಿ ಪ್ರಾಬ್ಲಮ್ ಆಗ್ಬೋದು, ಬೇರೆ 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 ಏನಾದರೂ ಪ್ರಾಬ್ಲಮ್ ಆಗ್ಬೋದು. ಸೊ ನಾವು 9 ವರ್ಷದಿಂದ ನಾನು ಪ್ರಯತ್ನ ಮಾಡಿನೂ ಬಟ್ ಅದು ಫಲ ಸಿಗ್ತಿರಲಿಲ್ಲ. ಸೊ ಈ ವರ್ಷ ತಾಯಿ ದರ್ಶನಕ್ಕೆ ಅವಕಾಶ ಸಿಕ್ತು. ತಾಯಿ ದರ್ಶನ ಕೂಡ ಮಾಡಿಕೊಂಡು ಬಂದೆ. ಇನ್ಮೇಲಾದರೂ ಎಲ್ಲನೂ ಒಳ್ಳೆಯದಾಗಲಿ. ಸೊ ಇಷ್ಟು ದಿನದಲ್ಲಿ ನಾವು ಯಾರ ಮುಂದೆನೂ ಕೈ ಚಾಚಿ ನಿಂತು ನಾವು ಬೇಡಿ ತಿನ್ನೋ ಥರ ದೇವರು ನಮಗೆ ಕೊಟ್ಟಿಲ್ಲ, ದುಡ್ದು ತಿನ್ನೋ ಶಕ್ತಿ ನಮಗೆ ಕೊಟ್ಟಿದ್ದಾರೆ. ಸೊ ಅದೇ ಒಂದು ಶಕ್ತಿ, ಅದೇ ಒಂದು ಪ್ರೀತಿನ ಆ ತಾಯಿ ಆ ದೇವರು ನಮಗೆ ಕೊಡಲಿ, ದುಡ್ದು ತಿನ್ನುವಂಥ ಶಕ್ತಿನ ದೇವ್ರು ಕೊಡಲಿ ಅಂತ ನಾವು ಕೂಡ ಅದನ್ನೇ ಬೇಡ್ಕೊಳ್ಳೋದು. ಸೊ ಹಾಗೆ ಪ್ರಸಾದ ಎಲ್ಲ ಹಂಚ್ಬಿಟ್ಟು ಈಗ ನಾನು ನನ್ನ ಮಗ ಹೊರಗಡೆ ಹೋಗ್ತಾಯಿದ್ದೀವಿ. ಹೊರಗಡೆ ಅಂದರೆ ಇವಾಗ ನೀರು ಖಾಲಿಯಾಗಿತ್ತು. ಸೊ ನೀರು ಇರಲಿಲ್ಲ, ಕುಡಿಯೋ ನೀರು. ನಮ್ಮನೆಯವರು ಹೊರಗಡೆ ಹೋಗಿದ್ದರು, ಬರೋದು ಲೇಟ್ ಆಗುತ್ತೆ, ನೀರು ತಂದ್ಬಿಡು ಅಂತ ಹೇಳಿದ್ರು. ಸರಿ, ಪ್ರತಿ ಸಲ ಅವರೇ ತರೋದು, ನಾನೇನು ಸಾಮಾನ್ಯ ಹೋಗಲ್ಲ, ಪ್ರತಿ ಸಲನೂ ಅವರೇ ತರೋದು. ಇವತ್ತು ಮಾತ್ರ ಅವತ್ತು ಅವರು ಬೆಂಗ್ಳೂರಿಗೆ ಹೋಗಿದ್ದೀನಿ, ಬರೋದು ಲೇಟ್ ಆಗುತ್ತೆ, ಒಂದು ಕ್ಯಾನ್ ನೀರು ತಗೊಂಬ ತಂದಿಡು ಅಂತ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಮತ್ತು ನನ್ನ ಮಗ ಇಬ್ಬರು ಹೊರಟಿದ್ವಿ. ಸೊ ಹೊರಡುವಾಗ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡ್ವಿ. ನಾನು ಮತ್ತು ನನ್ನ ಮಗ ಇಬ್ಬರು ಕೂಡ ಪ್ರಸಾದ ಎಲ್ಲ ತಿಂದ್ಕೊಂಡು ಇವಾಗ ನೀರು ತರೋಣ ಅಂತ ಹೋಗ್ತಾ ಇದ್ದೀವಿ. ಸೊ ಹಾಗೆ ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತಲೇ ಕೇಳ್ಕೊತೀನಿ. ಸೊ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬಾ ಮುಖ್ಯ ಆಗುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ಇನ್ನೂ ಒಂದು ಒಳ್ಳೊಳ್ಳೆ ವೀಡಿಯೋ ಜೊತೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಹಾಗೆ ಇನ್ನಷ್ಟು ಜನರಿಗೆ ಶೇರ್ ಮಾಡಿ, ಅವರು ಕೂಡ ನನ್ನ ಚಾನಲ್ನ ನೋಡಿ, ಅವ್ರಿಗೂ ಇಷ್ಟ ಆದರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಲೇ ಕೇಳ್ಕೊತೀನಿ. ಸೊ ಹಾಗೆ ನೀರು ತರಕ್ಕೆ ಹೋಗುವಾಗ ನನ್ನ ಮಗ ವೀಡಿಯೋ ಮಾಡಿದ್ದಾನೆ. ಸೊ ಹೋಗುವಾಗ ಆ ರೋಡು ಈ ರೋಡು ಸ್ವಲ್ಪ ಸುಮಾರು ಒಂದು 7 ಗಂಟೆನೇ ಆಗಿತ್ತು, ಕತ್ತಲು ಆಗಿತ್ತು. ಸೊ ಆವಾಗ ಫೋನ್ ಮಾಡಿ ಹೇಳಿದ್ರು. 7 ಗಂಟೆ ಅಂದರೆ 8 ಗಂಟೆನೇ ಆಗಿತ್ತು ಅನ್ಕೋತೀನಿ. ಏಕೆಂದರೆ ನಾವು ಸುಮ್ಮನೆ ಸೈಲೆಂಟಾಗಿ ಕೂತಿದ್ವಿ, ಬರ್ತಾರಲ್ವ ತರ್ತಾರೆ ಅಂತ. ಸೊ ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಹೇಳಿದ್ರು, ಇಲ್ಲ ಲೇಟ್ ಆಗುತ್ತೆ, ನೀವೇ ಹೋಗಿ ತೊಗೊಂಬಂದ್ಬಿಡಿ ಅಂತ. ಹಾಗಾಗಿ ಒಂದು 8, 8:30 ಆಗೋಗಿತ್ತು ಅನಿಸುತ್ತೆ. ಸೊ ಅಲ್ಲಿ ಕ್ಲೋಸ್ ಮಾಡಿಬಿಡ್ತಾರೆ, ಅದಕ್ಕೆ ಬೇಗ ಹೋಗಿ ತೊಗೊಂಡು ಬರೋಣ ಅಂಥೇಳಿ ಬಂದ್ವಿ. ಸೊ ನೋಡಿ ನನ್ನ ಮಗ ನಿಂತಿದ್ದಾನೆ. ಸೊ ಅವ್ರ ಅಪ್ಪನ ಜೊತೆ ಬಂದು ಅವನಿಗೆ ಇದೆಲ್ಲ ರೂಢಿ ಇದೆ, ಇಲ್ಲಿ ಏನು ತೊಗೋಬೇಕು, ಇಲ್ಲಿ ಕಾಯಿನ್ ಹಾಕಬೇಕು, ನೀರು ಹಿಡಿಬೇಕು. ನನಗೆ ಆಲ್ಮೋಸ್ಟ್ ಇದ್ರ ಬಗ್ಗೆ ಏನೂ ನಾಲೆಡ್ಜ್ ಇಲ್ಲ, ಏಕೆಂದರೆ ನಾನು ಬರಲ್ಲ ಯಾವಾಗೂ. ಯಾವಾಗಲೂ ಒಂದು ಸತಿ ಈ ಥರ ಎಮರ್ಜೆನ್ಸಿ ಇದ್ದಾಗಷ್ಟೇ ನಾನು ಬರ್ತೀನಿ ಹೊರಗಡೆ. ಇನ್ನೆಲ್ಲ ಇದ್ದಾಗ ಅಪ್ಪ ಮಗ ನೋಡ್ಕೊಳ್ತಾರೆ. ಸೊ ಅವನೇ ಕೂಡ ಹಿಡಿತಾ ಇದ್ದಾನೆ. ಸೊ can ಮಾತ್ರ ನಾನು ತಂದು ಗಾಡೀಲಿ ಇಟ್ಕೊಂಡೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವ್ಲಾಗು. ಸೊ ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ om shakti ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ. ಬಾಯ್ ಸ್ನೇಹಿತರೆ, thank you.